ಶಹಾಪುರದಲ್ಲಿ ಇಪ್ಪತ್ತೆಂಟನೇ ವರ್ಷದ ಸಗರನಾಡು ಉತ್ಸವ. ಶಿಕ್ಷಣ, ಸಾಹಿತ್ಯ, ವೈದ್ಯಕೀಯ, ಪತ್ರಿಕಾ ಕ್ಷೇತ್ರದ ಸಾಧಕರಿಗೆ ಸನ್ಮಾನ. ಸಚಿವರು, ಶಾಸಕರು, ಹಾಸ್ಯ ಕಲಾವಿದರು ಉಪಸ್ಥಿತಿ.
ನಿಮ್ ಗಂಡಗ ಒಂದ್ ಸ್ವಲ್ಪ ಅವಕಾಶ ಕೊಡ್ರಿ.
ಏ ಮಾತಾಡ್ರಿ, ಯಾರ್ ಮಾಡಂದಾರ?
ಓ ಹಾಯ್, ಆಧಾರ್ ಕಾರ್ಡ್ಸ್.
ಆಕ ಚಂದಾಗಿ ಅಕ್ಕ ತಂಗಿರ ಅನ್ಬೇಕ ನಮ್ಮ ಹೆಣ್ಮಕ್ಳಿಗೆ.
ಯಾರಿಗೆ? ಅಕ್ಕ ತಂಗಿರ ಅಂದ್ರೆ ಆಧಾರ್ ಕಾರ್ಡ್ ಅಂದ್ರೆ ಅಕ್ಕ ತಂಗಿರ ಇದ್ದಂಗ.
ಯಾಕೆ ನಿಮ್ಮೂ ಇಲ್ಲ ಆಧಾರ್ ಕಾರ್ಡ್?
ಯಾ, ನಮ್ಮ ಪ್ಯಾನ್ ಕಾರ್ಡ್ ಅದಾವು.
ಗಂಡ್ಮಕ್ಳ ಆಧಾರ್ ಕಾರ್ಡ್ ರದ್ದು ಮಾಡ್ರಿ.
ಯಾರು ಬೇಕಾದಂಗ ಮಾಡ್ರಿ, ನಿಮ್ಮ ಆಧಾರ್ ಕಾರ್ಡ್ ರದ್ದು ಮಾಡ್ರಿ. ನೀವು ಎಲ್ಲಿ ಅಡ್ಡಾಡ್ ನೋಡು, ಮತ್ತೆ ಮನ್ಯಾಗ ಕುಂಡ್ರದ್ ನೋಡಿ ನೀವು ಇದಕ್ಕೇನಂತೀರಿ?
ಪರವಾಗಿಲ್ಲ, ಏನಿಲ್ಲ, ಪರವಾಗಿಲ್ಲ, ನಮ್ಗೆ ಯಾವಾಗೂ ಸಿದ್ಧವಾಗಿರ್ತೀವಿ ನಾವು.
ಹ್ಞೂ ಅನ್ರಿ ಸುಮ್ ನೀವು.
ಕನ್ನಡ ಸಂಸ್ಕೃತಿ ಆರಾಧಕರ ಸಂಗಮ, ಕಲೆ, ಸಾಹಿತ್ಯ, ಸಂಸ್ಕೃತಿಯ ಆರಾಧನೆ, ವಿವಿಧ ಕ್ಷೇತ್ರದ ಗಣ್ಯರಿಗೆ ಪ್ರಶಸ್ತಿ ಪ್ರದಾನ ಸನ್ಮಾನ, ಸಗರನಾಡು ಉತ್ಸವ ಕಾರ್ಯಕ್ರಮಕ್ಕೆ ಮೆಚ್ಚುಗೆಯ ಮಹಾಪೂರ. ಇದೆಲ್ಲವೂ ಕಂಡುಬಂದಿದ್ದು Yadgir ಜಿಲ್ಲೆಯ ಶಹಾಪುರದ ಚರಬಸವೇಶ್ವರ ಸಂಸ್ಥಾನ ಗದ್ದುಗೆ ಆವರಣದಲ್ಲಿ.
ಕನ್ನಡವಾಗಲಿ, ಮನ ಕನ್ನಡವಾಗಲಿ, ನುಡಿ ಕನ್ನಡವಾಗಲಿ, ಭಾಷೆ ಕನ್ನಡವಾಗಲಿ, ನಮ್ಮ ಆಸೆಗಳು ಕನ್ನಡವಾಗಲಿ, ಕನ್ನಡಕ್ಕಾಗಿಯೇ ಜನನವಾಗಲಿ, ಕನ್ನಡಕ್ಕಾಗಿಯೇ ಮರಣವಾಗಲಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಎನ್ನುತ್ತಾ ಚರಬಸವೇಶ್ವರ ಸಂಸ್ಥಾನ ಗದ್ದುಗೆಯ ಆಶ್ರಯದಲ್ಲಿ ಸಂಗೀತ ಸೇವಾ ಸಮಿತಿ ಆಯೋಜನೆ ಮಾಡಿದಂತ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಅಪ್ಪಾಜಿಯವರ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಅನುದಾನವನ್ನ ಈ ಕೆರೆಗೆ ಮೀಸಲಾಗಿಟ್ಟಿದ್ದಾರೆ. ಭವ್ಯವಾಗಿ ಕೆಲಸವನ್ನ ಅವರು ಮಾಡಿದ ನಿರ್ಧಾರ ತಗೊಂಡಿದ್ದಾರೆ. ಈ ನೀರು ಒಂದು ಮಟ್ಟದಲ್ಲಿ ನಿಂತು ಇಡೀ ಶಾಪೂರ್ನ ಜನತೆಗೆ ಅಂತರ್ಜಲ ಹೆಚ್ಚಿಗೆ ಮಾಡೋದಕ್ಕೆ ಒಂದು ಆ ಕೆಲಸವನ್ನ ಮಾಡೋದಕ್ಕೆ ಸದಾ ಸಿದ್ಧರಾಗಿದ್ದಾರೆ. ಬಸಯ್ಯ ಮುತ್ತನ ಹೆಸರಿನ ಮೇಲೆ ಯಾವ್ದು ಅರ್ಜಿ ಕೂಡ ಆಗಿಲ್ಲ. ಪ್ರತಿ ವರ್ಷನೂ ಕೂಡ ಇವತ್ತು ಒಂದು ಕೋಟಿ ಕೆಲಸದ ಕೆಲಸವನ್ನ ಮಾನ್ಯ ಸಚಿವರು ಮಾಡಿದ್ದಾರೆ. ಬಸಯ್ಯಪ್ಪನ ಆಶೀರ್ವಾದ ಅವ್ರಿಗೆ ಇರಲಿ. ಮೊನ್ನೆ ಚೆನ್ನಾರೆಡ್ಡಿ ಅಣ್ಣವ್ರು ಅವ್ರ ಮತಕ್ಷೇತ್ರ ಅನ್ವಾರದಾಗ ಬರ್ತಾರೆ. ಅನ್ವಾರ ಅಂದ್ರೆ ಬಸಯ್ಯ ಮುತ್ತನ ಹುಟ್ಟೂರದು. ದರ್ಶನಾಪುರ ಸಾಹೇಬ್ರು ಏನಿದ್ದಾರೆ, ನಾನು ಕೂಡ ಆ ಮಠದ ಭಕ್ತನಿದ್ದೀನಿ, ಮುಂದಿನ ದಿನ ಜೀರ್ಣೋದ್ಧಾರ ಕೆಲಸ ನಾನು ಮಾಡ್ತೀನಿ ಅಂತ ಇವತ್ತು ದೂರವಾಣಿ ಮುಖಾಂತರ ಹೇಳಿದಂತ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.
ಇಪ್ಪತ್ತೆಂಟನೇ ಸಗರನಾಡು ಉತ್ಸವದ ಸಂಭ್ರಮ ಕಳೆಗಟ್ಟಿತ್ತು. ಶರಣು ಗದ್ದುಗೆ ನೇತೃತ್ವದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ವೇದಮೂರ್ತಿ ಬಸವಯ್ಯ ಶ್ರೀಗಳು ವಹಿಸಿದ್ರು. ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ, ಯಾದಗಿರಿ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ಹಾಗೂ ಶ್ರೀಗಳು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜ್ಞಾನಾಂಜನ ಶಲಾಕಯ ಚಕ್ಷುರ್ಮೀಲಿತಂ ಜೋರಾದ ಚಪ್ಪಾಳೆ ತಟ್ಟಬೇಕು. ಗುರುವೇ ನಮಃ. ಅಜ್ಞಾನದ ಅಂಧಕಾರವನ್ನು ಈ ಕಾರಣ ಏನಂದ್ರೆ, ಸಂಸ್ಥಾನ ಗದ್ದುಗೆಯಿಂದ ಶ್ರಾವಣ ಮಾಸದಲ್ಲಿ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಾ ಇರ್ತೀವಿ. ಈ ಒಂದು ಜಾತ್ರೆಯಲ್ಲಿ ರೈತರಿಗೋಸ್ಕರ ಕೃಷಿಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಎಂಬ ಉದ್ದೇಶ ಗದ್ದುಗೆಯಿಂದ ನಾವು ಮಾಡ್ತಾ ಇರ್ತೀವಿ. ಆದರೆ ಈ ನವೆಂಬರ್ ಡಿಸೆಂಬರ್ನಲ್ಲಿ ನಮ್ಮ ನಾಡು ಕರ್ನಾಟಕ, ನಮ್ಮ ಭಾಷೆಯನ್ನ, ನಮ್ಮ ನಾಡನ್ನ, ನಮ್ಮ ಜಲವನ್ನ, ನಮ್ಮ ರೈತರನ್ನ ರಕ್ಷಣೆಗಾಗಿರ್ತಕ್ಕಂಥ ಕೆಲಸವೇ ಇದು ನಿಮ್ಮ ಸಗರನಾಡು ಉತ್ಸವ. ಯಾಕಂದ್ರೆ ಮಠಮಾನ್ಯಗಳು ಬರೇ ಧಾರ್ಮಿಕ ಆಚರಣೆಯಲ್ಲಿದ್ದು ನಾವಿಲ್ಲಿ ಆಶೀರ್ವಾದ ಮಾಡ್ಲಕ್ಕೆ ನಾವು ಕೈಲಾಸದಿಂದ ಬಂದಿಲ್ಲ, ನಾವು ನಿಮ್ಮಂಗೆ ಮನುಷ್ಯರೇ. ಏನೋ ಅವರು ವಂಶಸ್ಥರಾಗಿ ಹುಟ್ಟಿವಂತ ನೀವು ಗೌರವ ಕೊಡ್ತೀರ ಅಷ್ಟೇ. ನಾವು ನಿಮ್ಮ ಜೊತೆಗೆ ಬೆರಿಬೇಕು, ನಿಮ್ಮ ಕಷ್ಟ ಸುಖದಲ್ಲಿ ಪಾಲ್ಗೊಳ್ಬೇಕು. ಎಲ್ಲ ಸಮುದಾಯಗಳಲ್ಲಿ ಸೇವೆ ಮಾಡದೆ ಸಂಸ್ಥಾನ ಗದ್ದುಗೆ ಕರ್ತವ್ಯವಾಗಿದೆ, ಅದು ಸೇವೆಯಾಗಿದೆ. ಈ ಸಂಸ್ಥಾನ ಗದ್ದುಗೆ ಯಾವಾಗಲೂ ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತ. ನಿಮ್ಮ ಪ್ರೀತಿಯ ಸಂಸ್ಥಾನ ಗದ್ದುಗೆ ನಿಮ್ಮ ಸೇವೆಗೆ ಸದಾ ಸಿದ್ಧವಾಗಿದೆ.
ಕಾರ್ಯಕ್ರಮ ನಡೆದು ಬಂದ ಬಗ್ಗೆ ಶರಣು ಗದ್ದುಗೆಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಇದೇ ವೇಳೆ ವೈದ್ಯಕೀಯ, ಕಲೆ, ಸಾಹಿತ್ಯ, ಪತ್ರಿಕಾ ರಂಗದ ಸಾಧಕರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಯಾವುದೇ ಒಬ್ಬ ವ್ಯಕ್ತಿಯಲ್ಲಿನ ಕಲೆ ಹೊರಬರಬೇಕಾದ್ರೆ ಇಂತಹ ವೇದಿಕೆ ಅಗತ್ಯ ಎಂದು ಸಚಿವ ದರ್ಶನಾಪುರ ಹೇಳಿದ್ರು.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಬಸಯ್ಯ ಶರಣರ ಪಾದಗಳಿಗೆ ವಂದಿಸುತ್ತಾ, ತಾವೆಲ್ಲರೂ ಕೂಡ ಪ್ರತಿ ವರ್ಷ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ, ಇವತ್ತು ಇದರ ಮೂಲ ಉದ್ದೇಶ ಇಲ್ಲಿರ್ತಕ್ಕಂಥ ಎಲ್ಲ ಕಲಾವಾದ ಕಲಾವಿದರುಗಳೇ ಇವತ್ತು ತಮ್ಮನ್ನು ಪರಿಚಯ ಮಾಡಿ ಇವತ್ತು ತಮ್ಮ ಕಲೆಯನ್ನ ಇವತ್ತು ಜನರಿಗೆ ತೋರಿಸ್ತಕ್ಕಂಥ ರೀತಿಯಲ್ಲಿ ಮತ್ತು ಈ ಒಂದು ಸಂದರ್ಭದಲ್ಲಿ ಇವತ್ತು ಕಲಾಕ್ಷೇತ್ರದಲ್ಲಿ ಇರ್ತಕ್ಕಂಥ ಬೇರೆ ಬೇರೆಯವರು ಕೂಡ ಇಲ್ಲಿ ಕರೆಸಿ ನಿಮ್ಮ ಜೊತೆ ನಿಮಗೆ ದರ್ಶನ ಮಾಡ್ತಕ್ಕಂಥ ಅವಕಾಶ ಕೂಡ ಇವತ್ತು ಶರಣು ಗದ್ದಿಗೆ ಅವರು ಮಾಡಿಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ಈ ಭಾಗದಲ್ಲಿ ಇವತ್ತು ಕಲೆಗೆ ಇನ್ನೂ ಹೆಚ್ಚು, ಯಾಕಂದ್ರೆ ನಾವು ನೋಡ್ತೀವಿ ಬೆಂಗಳೂರು ಕಡೆ ಎಲ್ಲ ಸಿನಿಮಾದಲ್ಲಿ ಹೋದಾಗ ಬರೀ ಬೆಂಗಳೂರದವರೇ ಹೆಚ್ಚಿರ್ತಾರೆ. ಎಲ್ಲೇ ಅಲ್ಲೇ ಒಬ್ರು ಇಲ್ಲೊಬ್ರು ಗುಲ್ಬರ್ಗದವರು ಬಿಜಾಪುರದವರು ಕಾಣ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಕಲೆಗೂ ಕೂಡ ಹೆಚ್ಚು ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಆದಾಗ ನಮ್ಮಲ್ಲಿ ಇರ್ತಕ್ಕಂಥ ಕಲೆಯನ್ನ ಇವತ್ತು ಹೊರ ಹೊಮ್ಮಿದಾಗ ಇವತ್ತು ನಾವು ಜನರಿಗೆ ಪ್ರದರ್ಶನ ಮಾಡಿದಾಗ ಅದ್ರದ್ದೊಂದು ಇದು ಮೌಲ್ಯ ನಮಗೆ ಗೊತ್ತಾಗ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಇವತ್ತು ಶರಣು ಗದ್ದಿಗೆಯವರು ಈ ಭಾಗದಲ್ಲಿ ಜನಪರವಾದಂಥ ಕನ್ನಡದ ಹೋರಾಟದ ಜೊತೆಯಲ್ಲಿ ಈ ಭಾಗದ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಇವತ್ತು ಹೆಚ್ಚಿನ ಹೆಚ್ಚಿನ ಒಂದು ಇವತ್ತು ಎಕ್ಸ್ಪೋಜರ್ ಕೊಡ್ತಕ್ಕಂಥ ಕೆಲಸ ಈ ಭಾಗದ ಇವತ್ತು ಕಲಾವಿದರಿಗೆ ಮಾಡಿಸ್ತಕ್ಕಂಥ ಕೆಲಸ ಅವರು ಮಾಡೋದ್ರಿಂದ ತಮ್ಮ ಸಮಯವನ್ನು ಎಲ್ಲ ಬಿಟ್ಟು ಗೆಸಿಂದ ಇವತ್ತೆಲ್ಲ ಸ್ವಲ್ಪ ಮನೋರಂಜನೆ ಕೂಡ ಸಿಕ್ಕಂಗ ಆಗ್ತದೆ. ಮತ್ತೆ ಇಲ್ಲಿರ್ತಕ್ಕಂಥ ಕಲಾವಿದರು ಕೂಡ ಈಗಾಗಲೇ ನಾವು ನೋಡಿದೀವಿ, ಸಣ್ಣ ಸಣ್ಣ ಪುಟ್ಟ ಹುಡುಗರು ಇವತ್ತು ಭರತನಾಟ್ಯ ಮಾಡ್ತಕ್ಕಂಥದ್ದು, ಡ್ಯಾನ್ಸ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಕಲೆ ಕೂಡ ಅಷ್ಟೇ ಮಹತ್ವದ, ತಂದೆ ಆದಂತ ಒಂದು ಸ್ಥಾನ ಇವತ್ತು ಕಲೆ ಕೂಡ ಪಡ್ಕೊಳ್ಳೋದ್ರಿಂದ ಇವತ್ತು ಅದಕ್ಕೆ ನಾವು ಹೆಚ್ಚು ಒಂದು ಅದಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಅದಕ್ಕಾಗಿ ಇವತ್ತೇನು ತನುಮನ ಧನದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಇವತ್ತು ಪರೋಕ್ಷವಾಗಿ ಇವತ್ತೇನು ಅವರು ದುಡಿದಿದ್ದಾರೆ, ಅವರೆಲ್ಲರಿಗೂ ಕೂಡ ನನ್ನ ಪರವಾಗಿ, ಈ ಸೇವಾ ಸಮಿತಿ ಪರವಾಗಿ ಧನ್ಯವಾದ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ವೇಳೆ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಸಗರನಾಡು ಉತ್ಸವ ಮತ್ತು ಚರಬಸವೇಶ್ವರ ದೇವಸ್ಥಾನದ ಕಾರ್ಯಗಳಿಗೆ ಮೆಚ್ಚುಗೆ ಸೂಚಿಸಿದರು. ಖ್ಯಾತ ಹಾಸ್ಯ ಕಲಾವಿದರಾದ ಪಲ್ಲವಿ, ಸಂಜು ಬಸಯ್ಯ, ರೇಖಾ ಪಾಟೀಲ್ ಮನರಂಜನಾ ಕಾರ್ಯಕ್ರಮ ನೀಡಿತು.
ಎಲ್ಲಿ ಚಪ್ಪಾಳೆ ಹೊಡ್ಸ ಅವ್ರ ಕಡೆಯಿಂದ.
ಬಾಯ್ಸ್, ನೀವು ಹೆಣ್ಮಕ್ಳ ಕಡೆ ಹೊಡಸ್ ಮೇಡಮ್.
ಅವ್ರು ಅವಾಗ್ಲೇ ಬರೋಣ ಹೊಡೆದ್ರು. ಹೊಡೀರಿ ಚಪ್ಪಾಳೆ ಹೊಡೀರಿ ಅಮ್ಮ. ನೋಡಲಿ
ಅಯ್ಯ ನೋಡಲ್ಲಿ, ಅಯ್ಯ ನೋಡಲ್ಲಿ ಹಿಂದೆ ಮಕ್ಕೊಂಡ್ರ.
ಯಾರು ಮಕ್ಕೊಂಡಿಲ್ಲ, ನಿಚ್ಚಳದಾರ ಅವ್ರ.
ಎಲ್ಲಿ ಪಾಪ ದೇವ್ರ ಕೈ ಕೊಟ್ಟಿಲ್ಲ ಆಮೇಲೆ.
ನೋಡಲಿ.
ಯವ್ವ, ನಿಮ್ಮ ಮಕ್ಕಳು ಅದಾರ ಇಲ್ಲಿ, ಸಾಲಿಗೆ ಹೋಗ್ತಾರ ಎಲ್ಲಾರು? ಏನು ಕಲಿತಾರ? ಅವಿ, ನಿನ್ನ ಹೆಸರು?
ರುಕ್ಮಿಣಿ.
ಎಷ್ಟನೇತಿ?
ಐದನೇ ಕ್ಲಾಸ್.
ಐದನೇ ಕ್ಲಾಸ್, ನಾಲ್ಕನೇ ಪಟ ಯಾವುದು? ಅವಿ, ನೀ ಎಷ್ಟನೇತಿ?
ಸುಜಾತ್.
ಸುಜಾತ ಅಲ್ಲ, ಎಷ್ಟನೇತಿ?
ನಾಲ್ಕು.
ನಾಲ್ಕನೇತಿ. ನಾಲ್ಕನೇತಿ, ಎರಡನೇ ಪಟ ಯಾವುದು?
ನಾ ಹೇಳ್ತೀನಿ ತಡಿ. ಅಡೆ ಹಾ, ಎಷ್ಟನೇ ಹೋಗ್ತೀರಿ?
ಎರಡನೇ.
ಎಷ್ಟು ವರ್ಷದಿಂದ?
ಹತ್ತು ವರ್ಷದಿಂದ.
ಅಡ್ಡಿಲ್ಲ. ಹಾ, ನೀ ಸಮಾಧಾನ ಹಿಡ್ಕೊಂಡು ನಿನ್ ಏನೋ ಹಿಡ್ಕೊಂಡು ತಿರುಗಿಸ್ ನಾ ಇಟ್ಟು ಅಯ್ಯೋ ಅಂದಿ.
ಏ,
ಸಮಾಧಾನ ಹಿಡಿ.
ಈಗ ನೋಡ್ರಿ, ನಿಮ್ಮ ಮಕ್ಕಳು ಎದರಾಗ ಶಾಣ್ಯರ್ ಅದಾರ ಅಂದ್ರ ನಾ ಡ್ರೈವರ್. ನೋಡ್ರಿ ಇಲ್ಲಿ, ಹಾ, ಹುಟ್ಟಿದ ಊರಿಗೆ ಹೋದರ
ಕಟ್ಟಿ ಬಡಿತಾರ.
ಹ್ಞೂ, ಇಲ್ಲ ನಿನಗೆ ಆರತಿ ಮಾಡಿ ಕಳಿಸ್ತಾರ. ಏ ಬಾಯಿ
ಪ್ರೀತಿಯ ಪರಿವಾಳ ಹರಿಯೈತೆ ಗೆಳೆಯ. ನಿಮ್ಮ ಅಕ್ಕ ನೋಡಿ ಕುಂದಿರ್ತಾಳೆ ನಿಕ್ಕಿ ನೋಡ್ರಿ, ಇದ ಕಲ್ತಾರ ನೀವು.
ಎಸ್ಸಿ ಡ್ಯಾನ್ಸ್ ಅಕಾಡೆಮಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕಳೆಗಟ್ಟಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದ ಜನರು ಸಂತಸ ಪಟ್ರು. ಒಟ್ನಲ್ಲಿ ಇಪ್ಪತ್ತೆಂಟನೇ ಸಗರನಾಡು ಉತ್ಸವ ಹಲವು ವಿಶೇಷತೆಗಳಿಂದ ಕೂಡಿತ್ತು.
ನಾನು ಐದು ಸಿನಿಮಾದಾಗ ಮಾಡ್ದೆಪ್ಪ. ಅವೇನೋ ಯಾಬ ಸೀರೀಸ್ ಮಾಡ್ರಿ, ಗಬ್ಬ ಸೀರೀಸ್ ಮಾಡ್ರಿ, ಕರ್ಕೊಂಡೋಗಿ ಮಾಡ್ಸುರ್ ತಮ್ಮ.
ಯವ್ವ, ನೀ ಏನ
ಐ, ಅದು ಹೇಳ್ತೀನಿ ಬಾ, ನೀ ಏನು ಅದು ನೋಡು, ಬೆಂಗ್ಳೂರ್ಕ್ ಹೋದನ ಓರಿಯನ್ ಮಾಲ್ ಅಂತ ನೀನ ಓರಿಯನ್ ಮಾಲ್ ಅಂತ ಅದು ಕಾಲಿಟ್ರೆ ಮ್ಯಾಲ ಹೋಯ್ತದ.
ಆ, ಆ?
ಯಪ್ಪ, ಏರೋದಿಲ್ಲ ಚಿಡಿ. ಎಲ್ಲಿ ಉಟ್ಕೋತಾರ ಬೆಂಗಳೂರ್ದಾಗ? ಕೀಟ ಹಂಗೆ ಟಕು ಟುಕು ಟಕು ಟುಕು ಲಿಪ್ಟಿಕ್ ಹಚ್ಕೊಂಡು ದೆವ್ ಹಿಡ್ದಂಗ್ ಕೂದಲು ಬಿಟ್ಕೊಂಡಿರ್ತಮ್ಮ. ನಾ ಹಣಿ ತುಂಬಾ ಕುಂಕುಮ ಅರ್ಶಿಣ ಹಚ್ಕೊಂಡಿದ್ ನೋಡಿ ಎಲ್ಲರೂ ನನ್ನ ಬಲ್ಲೆ ಬಂದರು ಓಡಿ.
ಎಲ್ಲಾರು ಇವ್ರೆಲ್ಲ ಹಿಂಗ ಹಾಕೊಂಡ್ ಹೋಗಿದ್ ನೋಡಿ ಎಲ್ಲ ಬಂದಂತ ಕೈ ಮುಗಿದಿರ್ಬೇಕು ಅವ್ರಿಗೆ.
ಹಾ, ಅದೇ ಎಲ್ಲ ಬಂದಿಲ್ಲ ಅದಿದ. Are you?